Gejjagara ಸಮುದಾಯ ಭವನದ ನಾಮಫಲಕ ಅನಾವರಣ. ನಂಜನಗೂಡು ಪಟ್ಟಣದ ಚಾಮರಾಜನಗರ ಬೈಪಾಸ್ ರಸ್ತೆಯ ಬಳಿ ನಂಜನಗೂಡು ತಾಲೂಕು ಗೆಜ್ಜೆಗಾರ ಸಮುದಾಯ ಭವನದ ನಾಮಫಲಕವನ್ನು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಸಿ ಚಿಕ್ಕರಂಗನಾಯಕ ಅನಾವರಣಗೊಳಿಸಿದರು. ಬಳಿಕ ಶರಣ ಗೆಜ್ಜೆಗಾರ ಘಟ್ಟಿವಾಳಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಎಂಬ ಅಸ್ತ್ರವನ್ನು ನಮಗೆ ನೀಡಿದ್ದಾರೆ. ಅವರ ಆಶಯದಂತೆ ನಾವು ನಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಿಸಬೇಕು. ನಂತರ ಸಂಘಟನೆ ಮಾಡಿಕೊಂಡು ಒಗ್ಗಟ್ಟಾಗಿ ನಿಂತು ನಮ್ಮ ಹಕ್ಕುಗಳಿಗೆ ಹೋರಾಟ ನಡೆಸಬೇಕು. ಸಣ್ಣಪುಟ್ಟ ಸಮಾಜದ ಜನರಿಗೆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗಾಗಿ ನಾವು ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. ಗೋಳೂರು ಸ್ನೇಕ್ ಬಸವರಾಜು ಅವರು ನಮ್ಮಂತ ಸಣ್ಣಪುಟ್ಟ ಜನಾಂಗಕ್ಕೆ ಯಾರೂ ಸ್ಪಂದಿಸುವುದಿಲ್ಲ, ನಮ್ಮ ಸಮಾಜಕ್ಕೆ ಸಮುದಾಯ ಭವನ ಇಲ್ಲ ಎಂದು ಹೇಳಿಕೊಂಡಿದ್ರು. ಗೆಜ್ಜೆಗಾರ ಸಮುದಾಯದ ಜನರಿಗೂ ಭವನ ನೀಡಬೇಕು ಎಂದು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಬಳಿ ಅಲೆದಾಡಿದ್ದಾರೆ. ಗೆಜ್ಜೆಗಾರ ಸಮುದಾಯಕ್ಕೆ ತಾಲೂಕು ಮಟ್ಟದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಲು ಈ ಹಿಂದೆ ಇದ್ದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಮತ್ತು ಮಾಜಿ ಶಾಸಕರಾದ ಬಿ ಹರ್ಷವರ್ಧನ್ ಅವರ ಅಧಿಕಾರದ ಅವಧಿಯಲ್ಲಿ ಗೆಜ್ಜೆಗಾರ ಸಮುದಾಯ ಭವನ ನಿರ್ಮಾಣಕ್ಕೆ 8 ಗುಂಟೆ ಜಾಗವನ್ನು ನೀಡಿದ್ದಾರೆ. ಅವರಿಗೆ ಸಮಾಜದ ಜನರ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಈಗಿರುವ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮತ್ತು ಸಂಸದರಾದ ಸುನೀಲ್ ಬೋಸ್ ಅವರು ಇಂತಹ ಸಣ್ಣಪುಟ್ಟ ಸಮುದಾಯದ ಜನರಿಗೆ ಸಮುದಾಯ ಭವನವನ್ನು ನಿರ್ಮಾಣ ಮಾಡುವುದರ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯಬೇಕು ಎಂದು ಹೇಳಿದರು. ಇನ್ನು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸಿ ಚಿಕ್ಕರಂಗನಾಯಕ ಮತ್ತು ಸೈನಿಕರಾದ ವಸಂತಕುಮಾರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಗೆಜ್ಜೆಗಾರ ರಕ್ಷಣಾ ಸಮಿತಿಯ ಗೌರವಾಧ್ಯಕ್ಷ ರಂಗಸ್ವಾಮಿ, ರಾಜ್ಯಾಧ್ಯಕ್ಷರಾದ ಮಲ್ಲೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗೋಳೂರು ಸ್ನೇಕ್ ಬಸವರಾಜು, ಪ್ರಧಾನ ಕಾರ್ಯದರ್ಶಿ ಮಹೇಶ್, ನಂಜನಗೂಡು ತಾಲೂಕು ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಚನ್ನಬಸಪ್ಪ, ತಾಲೂಕು ಪ್ರಧಾನ ಕಾರ್ಯದರ್ಶಿ ರಮೇಶ್ ಸೇರಿದಂತೆ ಸಮುದಾಯದ ಮುಖಂಡರು ಮತ್ತು ಗುರು ಹಿರಿಯರು ಭಾಗವಹಿಸಿದ್ದರು.
ಸಣ್ಣ ಪುಟ್ಟ ಸಮಾಜಕ್ಕೆ ಇನ್ನೂ ಕೂಡ ನಾವು ಸಮಾನತೆ, ಸಾಮಾಜಿಕ ನ್ಯಾಯಗಳು ಇನ್ನೂ ಸಿಕ್ಕಲ್ಲ, ಹೋರಾಟ ಮಾಡ್ತಾನೇ ಇದ್ದೀವಿ. ಅಂಥದ್ರಲ್ಲಿ ನಮ್ಮ ಹಿಂದಿನ ನಿಕಟಪೂರ್ವ ಶಾಸಕರು ನಮ್ಮ ಬಸವರಾಜ್ ಅವರು ಹಿಂಗೆ ಬಂದು ನಮ್ಮನ್ನು ಕೇಳ್ಕೊಂಡ್ರು. ಇಲ್ಲಿ ಅಲ್ಲಿ ಹೋಗ್ಬೇಕಾದ್ರೆ ಒಂದು ಟೀನ ಅಂಗಡಿ ಟೀ ಕುಡಿತಾ, ಅಯ್ಯೋ 10 ಸತಿ ಅರ್ಜಿ ಕೊಟ್ಟಿವಿ ಕಣ, ನಮ್ಮ ಸಣ್ಣ ಪುಟ್ಟ ಜಾತಿನ ಯಾರು ನೋಡ್ತಾರೆ ನಮ್ಮ ಅನ್ನೋ ಒಂದು ಛಲ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ, ಶಿಕ್ಷಣ ಪಡಿಸಿ, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ. ಇವ್ರ ಹೆಸರು ಏನು ಗೊತ್ತಾ? ವಸಂತ್ ಕುಮಾರ್. ವಸಂತ್ ಕುಮಾರ್ ಅಂತ. ಇವರು ಮಿಲ್ಟ್ರಿಲ್ಲ, ಅವ್ರು ಖುಷಿ ಆಯಿತು. ಅವ್ರು ಓದಿದ್ರೆ ಆಯ್ತಿತ್ತಾ, ಶಿಕ್ಷಣ ಪಡ್ಕೊಂಡ್ರು, ಓದಿದ್ರು. ಇವತ್ತು ಅವ್ರನ್ನ ಕರೆದು ಗೌರವಿಸ್ತಿದ್ದಾರೆ. ಯಾಕೆ? ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು. ನಾವು ಅದನ್ನೇ ಮಾಡಬೇಕು, ಆ ವೃತ್ತಿನ ಅನ್ನೋದಲ್ಲ, ನಾವು ಕೂಡ ಎಲ್ಲರಂತೆ ಬಾಳಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರೋದು.